ನಮಸ್ಕಾರ ಸ್ನೇಹಿತರೆ, ಇವತ್ತು ಮತ್ತೊಂದು ಆರೋಗ್ಯದ ವಿಚಾರದ ಬಗ್ಗೆ ಮಾತಾಡ್ತಾ ಹೋಗೋಣ. ಜನರಲ್ಲಾಗಿ ನಮ್ಮ ಸುತ್ತಮುತ್ತ ಸಿಗುವಂಥ ಆರೋಗ್ಯದ ಅಥವಾ ಒಂದು ನೈಸರ್ಗಿಕ ಪದಾರ್ಥ ವಸ್ತುಗಳ ಬಗ್ಗೆ ಮಾತಾಡೋಣ. ಹೌದು, ಈ ಒಂದು ವಸ್ತು ನೈಸರ್ಗಿಕ ವಯಾಗ್ರದಂತೆ ಕೆಲಸ ಮಾಡುವುದು ಈ ಒಂದು ಪುಟ್ಟ ಬೀಜ ಅನ್ನೋ ಒಂದು ವಿಚಾರದ ಬಗ್ಗೆ ಮಾತಾಡೋಣ. ಹಾಗೆಯೇ ಬೇರೆ ಎಲ್ಲ ರೋಗಗಳನ್ನು ಬುಡ ಸಮೇತ ಕಿತ್ತು ಒಗೆಯುತ್ತದೆ ಅಂತಲೂ ಸಹ ಕಂಡು ಬಂದಿದೆ. ಯಾವುದಪ್ಪ ಇದು, ಯಾವ ಈ ಕಾಳು ಅಂತ ನಾವು ನೋಡ್ತಾ ಹೋದರೆ, ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆಯೇ ನಿಮ್ಮ ವಿಚಾರನೂ ಸಹ ಕಮೆಂಟ್ ಮಾಡಿ ಸ್ನೇಹಿತರ ಅಭಿಪ್ರಾಯನ. ಹೌದು, ಆಹಾರದಲ್ಲಿ ಅಪಾರ ಪ್ರಮಾಣದಲ್ಲಿ ಈ ಬೀಜ ಆರೋಗ್ಯದ ನಿಧಿ ಅಂತಲೇ ಹೇಳ್ಬೋದು. ಅದ್ಯಾವುದು ಅಂದರೆ, ಶತಮಾನಗಳಿಂದ ಆಯುರ್ವೇದದಲ್ಲಿ ಈ ಒಂದು ಬೀಜಕ್ಕೆ ಬಹಳವಾದಂತಹ ಮಹತ್ವನೇ ಇದೆಯಂತೆ. ಇದು ಬಳ್ಳಿಯ ರೂಪದಲ್ಲಿ ಬೆಳೆಯುವಂತಹ ವಿಶೇಷ ಔಷಧಿ ಸಸ್ಯ ಆಗಿದೆ. ಇದರ ಬೀಜಗಳನ್ನ ಕಂದು ಮತ್ತು ಕಪ್ಪು ಬಣ್ಣದಲ್ಲಿ ಇರುತ್ತೆ. ಈ ಒಂದು ಬೀಜ ನಾವು ಏನು ಮಾತಾಡ್ತಿದ್ದೀವಲ್ಲ ಇವತ್ತಿನ ವಿಡಿಯೋದಲ್ಲಿ, ಆ ಒಂದು ಕಾಳು ಅಥವಾ ಬೀಜ, ಅದ್ರದ್ದು ಸೀಡ್ಸ್ ಅಂತ ಏನು ಹೇಳ್ತೀವಿ, ಅದು ವಿಶೇಷವಾಗಿ ಮನುಷ್ಯನ ಆರೋಗ್ಯದಲ್ಲಿ ಮುಖ್ಯವಾಗಿ ಪುರುಷರ ದೌರ್ಬಲ್ಯ, ಲೈಂಗಿಕ ಶಕ್ತಿಯ ಕೊರತೆ, ಮಾನಸಿಕ ಒತ್ತಡ ಹಾಗೂ ದೇಹದ ಆಯಾಸದಂತಹ ಸಮಸ್ಯೆಗಳನ್ನು ಇದು ತುಂಬ ಪರಿಣಾಮಕಾರಿಯಾಗಿ ಹೆಲ್ಪ್ ಮಾಡುತ್ತಂತೆ ಸ್ನೇಹಿತರೆ. ಇದನ್ನೆಲ್ಲ ಕಡಿಮೆ ಮಾಡೋದಕ್ಕೆ ಏನಂತಾರೆ, ಇದಕ್ಕೆ ಪೋಷಕಾಂಶಗಳ ನಿಧಿ ಅಂತಲೇ ಹೇಳ್ತಾರಂತೆ. U S National Library of Medicine ಪ್ರಕಾರ ಇದು ನುಸುಗುನ್ನಿ ಬೀಜಗಳು ಅಂತ ಏನು ಹೇಳ್ತೀವಲ್ಲ, ಇದು ವೈಜ್ಞಾನಿಕ ಭಾಷೆಗಳಲ್ಲಿ ಮಕೋನಾ ಫ್ರೂರಿಯನ್ಸ್ ಎಂದು ಕರೆಯಲಾಗುತ್ತೆ. ಇದನ್ನು ವೈಲೆಟ್ ಬೀನ್ಸ್ ಅಂತಲೂ ಸಹ ಕರೀತಾರೆ. ಅಂದರೆ ವೈಲೆಟ್ ಕಲರ್ ಇರುವಂತಹ ಬೀನ್ಸ್ ಅಂತಲೂ ಸಹ ಕರೀತಾರಂತೆ. ಇದು ವೈಲೆಟ್ ಬೀನ್ಸ್ ಎಂದು ಕೂಡ ಕರೀತಾರೆ. ಅದೇ ಇದು ಪ್ರೋಟೀನ್, ಫೈಬರ್, ಅಮಿನೋ ಆಸಿಡ್ ಮತ್ತು ಉತ್ಕರ್ಷಣ ನಿರೋಧಕ ಶಕ್ತಿಗಳನ್ನು, ಪೋಷಕಾಂಶಗಳನ್ನ ತುಂಬ ಹೊಂದಿದೆಯಂತೆ. ಇದರಲ್ಲಿರುವ ಪ್ರೋಟೀನ್ ದೇಹದ ಸ್ನಾಯುಗಳಿಗೆ ಶಕ್ತಿನ ನೀಡುತ್ತೆ ಹಾಗೂ ಇದು ದೌರ್ಬಲ್ಯ, ಆಯಾಸ ಮತ್ತು ಸೋಮಾರಿತನ ಹೋಗಲಾಡಿಸುತ್ತಂತೆ ಸ್ನೇಹಿತರೆ ಈ ಒಂದು ಬೀಜ. ಈ ಬೀಜ ನಾವು ಹೆಚ್ಚು ಕಮ್ಮಿ ನೋಡಿರ್ತೀವಿ, ನಮ್ಮ ಅಕ್ಕಪಕ್ಕನೇ ಸಹ ಸಿಗುತ್ತೆ. ಹಿಂದಿನ ಕಾಲದಲ್ಲಿ ತುಂಬಾ ಸಹ ಬೆಳೀತಿದ್ರು ಅನಿಸುತ್ತೆ. ಇದು ಜೀರ್ಣಕ್ರಿಯೆನ ಸುಧಾರಿಸಿ ಸಹಾಯ ಮಾಡುತ್ತೆ ಮತ್ತು ಮಲಬದ್ಧತೆ ಸಮಸ್ಯೆಯಿಂದ ದೂರ ಇಡುತ್ತಂತೆ. ನಸುಗುನ್ನಿ ಬೀಜಗಳಲ್ಲಿ ಕಂಡುಬರುವಂತಹ ಉತ್ಕರ್ಷಣ ನಿರೋಧ ನಿರೋಧಕಗಳು ಅಂತ ಏನು ಹೇಳ್ತೀವಿ, ಇದರಲ್ಲಿ ದೇಹದಲ್ಲಿರುವ ಹಾನಿಕಾರಕ ಅಂಶಗಳನ್ನ ತೆಗೆದುಹಾಕುವ ಮೂಲಕ ರೋಗಗಳ ನಿರೋಧಕನ ಜಾಸ್ತಿ ಮಾಡುತ್ತೆ. ಈ ಬೀಜನ ನೈಸರ್ಗಿಕ ವಯಾಗ್ರ ಅಂತಲೂ ಸಹ ಕರೀತಾರಂತೆ. ಆಯುರ್ವೇದ ಗ್ರಂಥಗಳಲ್ಲಿ ಈ ಬೀಜಗಳನ್ನ ಪುರುಷರು ಲೈಂಗಿಕ ಸಮಸ್ಯೆಗಳಿಂದ ಮುಕ್ತಗೊಳಿಸಲು ಹೆಚ್ಚಾಗಿ ಬಳಸ್ತಾ ಇದ್ರಂತೆ. ಹಾಗೆಯೇ ಕಾಮೋತ್ತೇಜನ, ಅಕಾಲಿಕ ಸ್ಖಲನ ಅಂತ ಏನೇನು ಹೇಳ್ತೀವಿ, ಹಾಗೆ ಓವರಾಲ್ ಈಗ ಈಗ ಏನಂತ ಹೇಳ್ತೀವಿ, ನರದೌರ್ಬಲ್ಯ ಅಂತ ಏನು ಹೇಳ್ತೀವಲ್ಲ, ಆ ಒಂದು ವಿಚಾರದಲ್ಲಿ ಇದು ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಅಂತ ಅದು ಆಯುರ್ವೇದದಲ್ಲಿ ಇದಾಗಿರೋದು.
ಮತ್ತು ಇದರ ಜೊತೆಗೆ ಇದು ಟೆಸ್ಟೋರೈನ್ ಹಾರ್ಮೋನ್ಸನ್ನು ಮಟ್ಟನ ಜಾಸ್ತಿ ಮಾಡುತ್ತೆ ಮತ್ತು ಅದಕ್ಕಾಗಿ ಇದನ್ನು ನೈಸರ್ಗಿಕ ವಯಾಗ್ರ ಅಂತಲೇ ಕರೀತಾರಂತೆ ಸ್ನೇಹಿತರೆ. ಅಂದರೆ ಇದೆಲ್ಲ ಒಂದು ಆಯುರ್ವೇದದಲ್ಲಿ ನಮ್ಮ ಹಿಂದಿನ ಕಾಲದಲ್ಲಿ ಅನೇಕ ಕಾಳು ಬೇಳೆ ಬೀಜಗಳಿಂದಲೇ ನಾವು ಎಷ್ಟು ಆರೋಗ್ಯಗಳನ್ನು ಪಡೀತಿದ್ರು. ಅದನ್ನೇ ಬೇರೆ ಬೇರೆ ರೀತಿಯಾಗಿ ನೆಕ್ಸ್ಟು ಮಾಡಿಫೈ ಮಾಡಿ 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 ಅಲೋಪತಿ ಆಯಿತು, ಮತ್ತು ಹಾಗೆಯೇ ಇನ್ನೂ ಬೇರೆ ಬೇರೆ ಅದು ವಸ್ತುಗಳು ಹುಟ್ಕಂತು ಸ್ನೇಹಿತರೆ. ಮಾನಸಿಕ ಆರೋಗ್ಯಕ್ಕೂ ಸಹ ಇದು ಭಾಳ ಮುಖ್ಯ ಅಂತೆ. ಅಂದರೆ ನಮ್ಮ ಒಂದು ಮೆಂಟಲ್ ಸ್ಟೆಬಿಲಿಟಿ ಕಂಟ್ರೋಲ್ ಮಾಡೋದಕ್ಕೂ ಈ ಒಂದು ಕಾಳು ಅಥವಾ ಬೀಜ, ನಸುಗುನ್ನಿ ಬೀಜ ಲೈಂಗಿಕ ಕ್ರಿಯೆ ಮಾತ್ರವಲ್ಲದೆ ಮಾನಸಿಕ ಆರೋಗ್ಯ, ಒತ್ತಡ, ಹಾಗೆ ಅಂತಕ್ಕ ಮನಸ್ಸಿನ ಆಯಾಸ ಕಡಿಮೆ ಮಾಡೋದಕ್ಕೂ ಇದು ಸಹಾಯ ಮಾಡುತ್ತಂತೆ. ಹಾಗೆ ಕೆಲವು ಅಂಶಗಳನ್ನ ನೋಡಿ, ಇದು ನರಮಂಡಲಗಳನ್ನು ಶಾಂತಿ ಮಾಡುತ್ತೆ. ಅಂದರೆ ನರಮಂಡಲಗಳು ಆರಾಮಾಗಿ ಕೆಲಸ ಮಾಡೋ ಹಾಗೆ ವರ್ಕ್ ಮಾಡುತ್ತಂತೆ ಈ ಒಂದು ಈ ಒಂದು ಕಾಳು ಅಥವಾ ನಸುಗುನ್ನಿ ಬೀಜ. ಮುಖ್ಯವಾಗಿ ಮೆದುಗಳನ್ನು ಮೆದುಳಿನ ಕಾರ್ಯನ ಚೆನ್ನಾಗಿ ವರ್ಕ್ ಮಾಡೋ ಥರ ಮಾಡಿ, ಹಾಗೆಯೇ ಇದು ಡೋಪಮಿನ್ ಎಂಬ ರಾಸಾಯನಿಕನ ಹೆಚ್ಚಿಸುವ ಸಾಮರ್ಥ್ಯನೂ ಸಹ ಹೊಂದಿದೆ. ಆ ಒಂದು ರಾಸಾಯನಿಕ ನಮ್ಮ ಮೆದುಳಿನ ಮೇಲೆ ಕೆಲಸ ಹೇಗೆ ಮಾಡುತ್ತೆ ಅಂತಲೂ ಸಹ ಚೆಕ್ ಮಾಡ್ಬೋದು. ಶಕ್ತಿ ನೀಡುತ್ತೆ. ಅದಲ್ಲದೆ ಜೊತೆಗೆ ಇದು ನಸುಗುನ್ನಿ ಬೀಜ ದೇಹದ ಶಕ್ತಿ ಮತ್ತು ತ್ರಾಣವನ್ನು ಜಾಸ್ತಿ ಮಾಡುತ್ತೆ. ಅಂದರೆ ಬಾಡಿಗೆ ಒಂದು ಶಕ್ತಿ ನೀಡುತ್ತೆ ಆರೋಗ್ಯವಾಗಿ. ಇದು ಓವರಾಲ್ ಇದು ನಯ ವಯ ನೈಸರ್ಗಿಕ ವಯಾಗ್ರ ಅನ್ನೋದಕ್ಕಿಂತ ನಮ್ಮ ಬಾಡಿಯಲ್ಲಿ ನರಮಂಡಲದಲ್ಲಿ ರಕ್ತ ಸಂಚಾರನ ಮತ್ತು ಮಾನಸಿಕ ಆರೋಗ್ಯ ಕಾಪಾಡೋದಕ್ಕೆ ಸಹಾಯ ಮಾಡುತ್ತೆ. ಸೊ ಈ ವಿಚಾರ ಎಲ್ಲರಿಗೂ ಶೇರ್ ಮಾಡಿ, ಇದನ್ನು ಯೂಸ್ ಮಾಡೋದು ಹೇಗೆ ಅಂತ ಇನ್ನೂ ರಿಸರ್ಚ್ ಮಾಡಿ ತಿಳ್ಕೊಳ್ಳಿ. ಹಾಗೆಯೇ ಈ ಯಾವುದೇ ಆಯುರ್ವೇದಿಕ್ medicine ಬಳಸೋದಕ್ಕಿಂತ ಮುಂಚೆ, ಹೊಸ ಪ್ರಯತ್ನ ಮಾಡೋದಕ್ಕಿಂತ ಮುಂಚೆ ನಿಮ್ಮಲ್ಲಿ ಯಾವುದಾದ್ರು ಆರೋಗ್ಯ ಸಮಸ್ಯೆ ಇದ್ದರೂ ಇರ್ಬೋದಲ್ವ, ದಯವಿಟ್ಟು ಡಾಕ್ಟ್ರನ್ನ ಕಂಡುಕೊಳ್ಳಿ. ಹಾಗೆಯೇ ಇದು ವಿಚಾರ ಬರೀ ಮಾಹಿತಿ ಅಷ್ಟೇ, ನಾನು ಡಾಕ್ಟ್ರಲ್ಲ.